ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕನ್ನಡವೇ ತನ್ನ ಉಸಿರೆಂದು ಕನ್ನಡತನ ಹೊಸ ಚೇತನ ಮೂಡಿಸಿದೆ ನೀನಿಂದು. ಅಮರ ಜ್ಯೋತಿ ನೀನಾದೆ ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ ಕನ್ನಡ ಕುವರ ರಾಜಕುಮಾರ. ಇದೋ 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 ಅಭಿನಂದನ ಪದ್ಮಭೂಷಣ, ಪದ್ಮಭೂಷಣ, ಪದ್ಮಭೂಷಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ.
ಕನ್ನಡ ರಸಿಕರಿಗೆ ರಸದೌತಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ.
ನ್ಯಾಯಾಂಗ ತನಿಖೆ ಆಗ್ಲೇಬೇಕು, ನ್ಯಾಯಾಂಗ ತನಿಖೆ ಆಗ್ಲೇಬೇಕು, ನ್ಯಾಯಾಂಗ ತನಿಖೆ ಆಗ್ಲೇಬೇಕು.
ಓಕೆ, ನಿಂದ್ರಿಸ್ಲಾ?
ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ, ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ, ತಾಯಿ ಭುವನೇಶ್ವರಿಯ ವರಪುತ್ರ ನೀನಾಗಿ, ತಾಯಿ ಭುವನೇಶ್ವರಿಯ ವರಪುತ್ರ ನೀನಾಗಿ, ಭಾಗ್ಯವಂತ ನೀನಾದೆ ಪದ್ಮಭೂಷಣ, ಭಾಗ್ಯವಂತ ನೀನಾದೆ ಪದ್ಮಭೂಷಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ.
ಕನ್ನಡ ರಸಿಕರಿಗೆ ರಸದೌತಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಹೊಸ ಬೆಳಕಲಿ ಚಲಿಸುವ ಮೋಡದ ಅಂದ, ಗಗನ ಕುಸುಮ ಅರಳಿ.
ಮತ್ತು ತಾನು ತನ್ನ ಕೆಲಸ ಮುಗಿದ್ಮೇಲೆ ಖಾಲಿ ಇದ್ದಾಗ ಮತ್ತೆ ಸಮಾಜ ಸೇವೆ ಮಾಡೋದಲ್ಲಿ ಎಲ್ಲಿ PSI ಯಾವ ಪೊಲೀಸ್ ಸ್ಟೇಷನ್ ಆಗಿದ್ದಾನೆ ಅಲ್ಲಿ ಕೆಲಸ ಆದ್ಮ್ಯಾಗ ಮತ್ತೆ ಬೇರೆ ವಿದ್ಯಾರ್ಥಿಗಳಿಗೆಲ್ಲ ಅವ್ರಿಗೆ ಕೋಚಿಂಗ್ ಕೊಡೋದು, ಇಂಥವೆಲ್ಲ ಒಳ್ಳೆ ಉದ್ದೇಶ ಇಟ್ಕೊಂಡಂಥ ಯುವಕನನ್ನ ಇವತ್ತು ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಕಳ್ಕೊಂಡಿರೋದು ನಮಗೆ ಬಹಳ ದುಃಖ ಆಗಿದೆ. ನನಗೆ ಗೊತ್ತಾದ ತಕ್ಷಣನೇ ಒಬ್ಬ ಸಮಾಜದ ಒಬ್ಬ ಏನು ಕರಿತ ಸಣ್ಣ ಮುಖಂಡ ನಾನು ತಕ್ಷಣನೇ ರಾಜ್ಯದ ಗೃಹ ಸಚಿವರ ಗಮನಕ್ಕೆ ವಿಷಯ ತಂದು ಸಾಹೇಬರು ಪಾಪ ಅವ್ರಿಗೆ ಆರಾಮಿರ್ಲಿಲ್ಲ ಅವತ್ತು, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ನಾನು ನೀವು ಬರಲೇಬೇಕು, ಹಿಂಗೆ ನಮ್ಮ ಒಬ್ಬ ಹುಡುಗ ಹಿಂಗಾಗೇನ, ಅದು ಸಮುದಾಯದ ಹುಡುಗ, ನಮ್ಮ ಶೋಷಿತ ಸಮುದಾಯದ ಹುಡುಗ ಅಂತ ಹೇಳಿದ ತಕ್ಷಣ ಅವರು ಪಾಪ ಬಂದು ಸ್ಥಳಕ್ಕೆ ಭೇಟಿ ಕೊಟ್ಟರು. ನಾವು ಏನೋ ಒಂದು ಸರ್ಕಾರದಿಂದ, ಯಾಕಂದ್ರೆ ಅವಳಿ ತಾಂತ್ರಿಕ ಸಮಸ್ಯೆಗಳು ಇರ್ತಿದ್ವು, ಅದಕ್ಕೆ ಸರ್ಕಾರದಿಂದ 50 ಲಕ್ಷ ರೂಪಾಯಿ ಅನೌನ್ಸ್ ಮಾಡಲಿಕ್ಕೆ ನಾನು ಮತ್ತು ತಂಗಡಿಗೆಯವರು, ಶಿವರಾಜ್ ತಂಗಡಿಗೆಯವರು, ನಾನು ಇಬ್ಬರು ಸೇರಿ ಗೃಹ ಸಚಿವರ ಮೇಲೆ ಒತ್ತಡ ಹಾಕಿ ಅವ್ರ ತಂದೆ ತಾಯಿಗೆ ಒಂದು 25 ಲಕ್ಷ ಪರಿಹಾರ, ಅವ್ರ ಪತ್ನಿಗೆ ಒಂದು 25 ಲಕ್ಷ ಪರಿಹಾರ, ಅವರು FDCದು ಆರ್ಡರ್ ತಗೊಂಡ್ ಬಂದಿದ್ರು ಅವರು ತಮ್ಮ ಬ್ಯಾಗ್ನಲ್ಲಿ. ನಾಂದೆ ಆ ಹುಡುಗಿ ಅವ್ರ ಪತ್ನಿ BA electrical ಮಾಡಿದ್ರೆ ಅದಕ್ಕೆ ಸಮನಾದ ಹುದ್ದೆ ಕೊಡಂಗಿದ್ರೆ ನೀವು ಕೊಡ್ರಿಲ್ಲ, ಕೊಡಕ್ ಹೋಗ್ಬೇಡ್ರಿ ಅಂದ. ಇಲ್ಲ, ನಾ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಅದನ್ನು ಮಾಡ್ತೀನಿ ಅಂತ ಹೇಳಿದ್ರು. ಆ ಎಷ್ಟು ಕೋಟಿ ಕೊಟ್ಟರು ವಾಪಸ್ ಅಂತ ಒಂದು ಜೀವ ಬರೋದಿಲ್ಲ. ಆದ್ರೆ ಅವನು ಅವಲಂಬಿತರಾದಂಥ ಮತ್ತು ಅವನ ಪತ್ನಿ, ಈಗೊಬ್ಬ ನಮ್ಮ ಸಹೋದರ ಪ್ರಾಧ್ಯಾಪಕರು ಹೇಳಿದ್ರು, ಮಗು ಹೊಟ್ಟೆಯಲ್ಲಿ ಮಗು ಐತಿ, ಆ ಮಗು ಏನ್ ಸಂದೇಶ ಕೊಡು ಅಂತ ಈಗ ಅವ್ರು ಮಾತಾಡಿದ್ರು. ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನ ಮಾಡಿದ್ವಿ. ಆದ್ರೆ ಒಂದ್ ಹೇಳ್ತೀನಿ, ದಯಮಾಡಿ ಈ ಸರ್ಕಾರಿ ನೌಕರಿ ಅಂತ ದಯಮಾಡಿ ಹೋಗ್ಬಾರ್ದು. ಇನ್ನು ಮೇಲೆ ಏನು ಉಳಿದಿಲ್ಲ ಅಲ್ಲಿ, ಎಲ್ಲ ಅಂಗಡಿ ಮಾರ್ಕೆಟ್ನಾಗ ಅಂಗಡಿ ಇದ್ದಂಗೆ. ನಿಮ್ PSI posting ಇಷ್ಟು ರೇಟ್, CPI posting ಇಷ್ಟು ರೇಟ್ ಫಿಕ್ಸ್ ಆಗ್ಬಿಟ್ಟಿದ. ಯಾವೊಬ್ಬನು ಯಾರಾದ್ರೂ ಬಾಬಾ ಸಾಹೇಬ್ ಮೂರ್ತಿ ಮುಂದೆ ನಿಂತು ಹೇಳ್ತೀನಿ, ನಾ ಪ್ರಾಮಾಣಿಕ ಅದೀನಿ, ನನ್ನ MLA ಯಾವನೊಬ್ಬನೇ ಇಲ್ಲ ಈ ರಾಜ್ಯದೊಳಗೆ. ಎಲ್ಲ ಭ್ರಷ್ಟರೇ, ಎಲ್ಲ ಭ್ರಷ್ಟ ವ್ಯವಸ್ಥೆ. ದುಡ್ಡಿತ್ತ ನಿಮ್ ಪೋಸ್ಟಿಂಗ್, ದುಡ್ಡಿಲ್ಲ ಏನಿಲ್ಲ. ಅದಕ್ಕೆ ಆ ವ್ಯವಸ್ಥೆಗೆ ನಾವು ಕಾರಣರಾಗಿದ್ವಿ. ನಾವಂತ ಅಯೋಗ್ಯರನ್ನು ಆರಿಸಿ ಕಳಿಸಿ ಇವತ್ತು ನಾವು ಅನುಭವಿಸ್ತಾ ಇದ್ವಿ. ನಾವಂತೂ.
ಈ ಭಾಗದಲ್ಲಿ ಬೆಳೆದು ಒಂದು ರಾಜ್ಯ ಮಟ್ಟದ ಹುದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನಗಲಿ ಹೋಗಿರೋದ್ರಿಂದ ಅವರಿಗೆ ನುಡಿನಮನಗಳನ್ನು ಸಲ್ಲಿಸ್ತಾ, ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ, ಅವರ ಸಾವಿಗೆ ನ್ಯಾಯ ಬೇಕು ಅಂತೇಳಿ ರಾಜ್ಯಾದ್ಯಂತ ಈಗಾಗಲೇ ಆಗ್ರಹ ನಡೆದಿದೆ. ಅದು ತನಿಖಾ ಹಂತದಲ್ಲಿರೋದ್ರಿಂದ ಆ ಕುರಿತು ಏನನ್ನು ಮಾತನಾಡದೆ ನುಡಿ ನಮನ ಯಾಕೆ ಮಾಡ್ತೀವಿ, ಯಾಕೆ ಮಾಡಬೇಕು ಅನ್ನೋದ್ರ ಕುರಿತಾಗಿ ಒಂದೆರಡು ಮಾತಾಡ್ತೀವಿ. ಮೂಲತಃ ನಾನೊಬ್ಬ ಅಧ್ಯಾಪಕನಾಗಿರೋದ್ರಿಂದ ಈ ಯುವಕ ನನ್ನ ವಿದ್ಯಾರ್ಥಿ ಅಲ್ಲ, ಆದ್ರೆ ನನ್ನ ವಿದ್ಯಾರ್ಥಿಗಳು ತುಂಬಾ ಜನ ಹೇಳ್ತಾ ಇದ್ದಾರೆ, ಸರ್ ಪರಶುರಾಮು ತುಂಬಾ ಒಳ್ಳೆಯದು ಅಂತ. ಹಂಗಾಗಿ ನನಗೆ ನನ್ನ ಒಂದು ವಿದ್ಯಾರ್ಥಿಯನ್ನ ಕಳ್ಕೊಂಡಷ್ಟೇ ನೋವು ನನಗಾಗಿದೆ ಇವತ್ತು. ನಾನು ನೇರವಾಗಿ ಅವ್ರ ಸಂಪರ್ಕ ಇಲ್ಲ, ಆದ್ರೂ ಕೂಡ ನನಗೆ ಒಂದು ನೋವಾಗ್ತಾ ಇದೆ. ನನ್ನ ಸ್ವಂತ ನನ್ನ ವಿದ್ಯಾರ್ಥಿ ಹೋದಾಗ ಏನ್ ನೋವಾಗ್ತಾ ಇದೆನೋ ಆ ನೋವು ನನಗೆ ಆಗ್ತಾ ಇದೆ. ಬಂಧುಗಳೇ, ನಾವೇನು ಈ ಕ್ಷಣದಲ್ಲಿ ನುಡಿ ನಮ್ಮನ್ನ ಸಲ್ಲಿಸ್ತಾ ಇದ್ದೀವೋ ಇವು ನುಡಿಗಳೇ ಅಲ್ಲ. ಯಾರು ಮೌನವನ್ನ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವನಿಗೆ ಮಾತಿನಲ್ಲಿ ಹೇಳಿದ್ರು ಕೂಡ ಅರ್ಥ ಆಗಲ್ಲ. ಈ ಸಾವಿನ ಕುರಿತಾಗಿ ಹೇಳದೇ ಇರ್ತಕ್ಕಂಥ ಅದೆಷ್ಟೋ ಮನಸ್ಸುಗಳು ದುಃಖ ತಪ್ತಾ ಇವೆ. ಅವರ ಮೌನವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕೆಲಸ ಇಡೀ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ನುಡಿ ನಮನ ನಾವೀಗ ಮಾಡ್ತಾ ಇರೋದು ನುಡಿ ನಮನಲ್ಲ. ಈಗಾಗಲೇ ಅವರ ತಾಯಿಯ ಕಣ್ಣೀರು ನಮನ ಸಲ್ಲಿಸಿದೆ, ಯಾರಿಗೆ ಸಲ್ಲಿಸಬೇಕು ಅವರಿಗೆ? ಅವರ ತಂದೆಯ ದುಃಖದ ಆಕ್ರಂದನ ನಮನ ಸಲ್ಲಿಸಬೇಕಾಗಿದೆ, ಯಾರಿಗೆ ಸಲ್ಲಿಸಬೇಕು ಅವರಿಗೆ? ನಿಜವಾದಂತ ಜನ್ಮ ಕೊಟ್ಟಿರ್ತಕ್ಕಂಥ ಮನಸ್ಸುಗಳು ಈಗಾಗಲೇ ನುಡಿದಿದ್ದಾವೆ ಏನ್ ಬೇಕು ಅಂತ. ಅವರ ನುಡಿಗಳಿಗೆ ಆಸರೆಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಒಂದು ಆಶಾಜ್ಯೋತಿ ಈ ದೇಶದಲ್ಲಿ ಹುಟ್ಟಿದ ಮೇಲೆ ಎಲ್ಲರಿಗೂ ಕೂಡ ಶಿಕ್ಷಣ ಪಡೆಯಕ್ಕೆ ಸಾಧ್ಯ ಆಯಿತು.
ನಾಳೆ ನಮ್ಮ ನಿಮ್ಮ ಸಹೋದರರು ಸಹೋದರಿಯರು ಮಕ್ಕಳು ಇರ್ಬೋದು. ಒಟ್ಟಿನಲ್ಲಿ ನಮ್ಮ ದೇಶಕ್ಕೆ ಅಂಟಿದ ದೊಡ್ಡ ಒಂದು ಕಳಂಕ, ದೊಡ್ಡ ಒಂದು ಶಾಪ ಅಂತ ಹೇಳ್ಬೋದು ಈ ಭ್ರಷ್ಟಾಚಾರ. ಹೀಗಾಗಿ ನಿರಂತರವಾಗಿ ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆದೇ ಇದೆ. ಆ ಹೋರಾಟ, ಆ ಒಂದು ಭ್ರಷ್ಟಾಚಾರಕ್ಕೆ ಮತ್ತೊಂದು ಬಲಿ ನಮ್ಮ ಈ ಪರಶುರಾಮ್ ಅವರು. ಪರಶುರಾಮ್ ಕೇವಲ ಒಬ್ಬ PSI ಅಷ್ಟೇ ಅಲ್ಲ, ಒಂದು ಇಂದಿನ ಯುಗದಲ್ಲಿ ಯುವಕರ ಕಣ್ಮಣಿನ ಹೌದು, ಏನು ಲಕ್ಷಾಂತರ ಕನಸುಗಳನ್ನ ಹೊತ್ತುಕೊಂಡು ಆ ಕನಸನ್ನು ನನಸು ಮಾಡಲಿಕ್ಕೆ ಒಂದು ಆ ಹುದ್ದೆಯಲ್ಲಿ ಏರುವಂತಹ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ ವ್ಯಕ್ತಿಯ ಕನಸುಗಳೇನಿದಾವೆ, ಆ ವ್ಯಕ್ತಿಯ ಆಶಯಗಳೇನಿದಾವೆ, ಆ ಎಲ್ಲ ಆಶಯಗಳನ್ನ ಹೊತ್ತುಕೊಂಡು ಬಂದಂತ ವ್ಯಕ್ತಿಯನ್ನ ಇವತ್ತು ಭ್ರಷ್ಟಾಚಾರದ ಬೆಂಕಿ ಸುಟ್ಟಾಕಿದೆ. ಇನ್ಮೇಲೆ ಆತನ ಆಶಯಗಳನ್ನ, ಕನಸುಗಳನ್ನ ಈಡೇರಿಸುವಂತ ಎಲ್ಲ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಾವೆಲ್ಲರೂ ಆ ನಿಟ್ಟಿನಲ್ಲಿ ಮುಂದುವರಿಬೇಕು. ಈ ಒಂದು ಭ್ರಷ್ಟಾಚಾರದ ಬೆಂಕಿಗೆ ಮತ್ತೆ ಇಂತಹ ಸುಮಗಳು ಸುಟ್ಟು ಹೋಗ್ದಂಗೆ ಇರುವಂತಹ ಒಂದು ಪ್ರಯತ್ನವನ್ನ ನಾವೆಲ್ಲರೂ ಮಾಡಬೇಕಾಗಿದೆ.
ಪಡ್ಬೇಕಾಗುತ್ತೆ. ಅದೇ ವ್ಯಕ್ತಿ ಈ ಒಂದು ಭ್ರಷ್ಟಾಚಾರದಲ್ಲಿ ತೊಡ್ಕೊಳ್ಳುತ್ತೆ ಇದ್ರೆ, ಈ ಸರ್ಕಾರದ ವ್ಯವಸ್ಥೆ ಬಲಿಗೆ ಬೀಳುತ್ತೆ ಇದ್ರೆ, ಇಲ್ಲಿರ್ತಕ್ಕಂಥ ವ್ಯವಸ್ಥೆಯ ವಿರುದ್ಧ ನಡ್ಕೊಳ್ಳುತ್ತೆ ಇದ್ರೆ ನಾವು ನಿಜವಾಗಿಯೂ ಇಂಥ ವ್ಯಕ್ತಿಯನ್ನ ಕಳ್ಕೊಳ್ಳಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ದುರಂತ ಇವತ್ತು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ಇವತ್ತು ಈ ಮೂಲೆ ಮೂಲೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥ ತಾಂಡವ ಆಡ್ತಾ ಇದೆ. ಬಂಧುಗಳೇ, ಈ ತಾಂಡವನ್ನ ಇಲ್ಲಿರ್ತಕ್ಕಂಥ ಯುವಕರು, ಇಲ್ಲಿರ್ತಕ್ಕಂಥ ಪ್ರಗತಿಪರರು, ಇಲ್ಲಿರ್ತಕ್ಕಂಥ ಜನಮುಖ್ಯ ನಾಗರಿಕರು, ನಾವೆಲ್ಲರೂ ನಿಜವಾಗಿಯೂ ಒಂದಿಲ್ಲದ ಒಂದಿನ ಇಂಥ ಭ್ರಷ್ಟ ವ್ಯವಸ್ಥೆ ಒಳಗಡೆ ಬಿದ್ದಿರ್ತಕ್ಕಂಥವ್ರು, ಬೀಳ್ತಕ್ಕಂಥವ್ರು. ಇಲ್ಲಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ, ಈ ಸಮಾಜದ ವ್ಯವಸ್ಥೆ, ಇಲ್ಲಿರುವಂತಹ ವ್ಯವಸ್ಥೆಯನ್ನು ಬದಲಾದಾಗ ಮಾತ್ರ ನಾವೇನಾದ್ರೂ ಧ್ವನಿ ಎತ್ತಲಿಕ್ಕೆ ಸಾಧ್ಯ. ಒಂದು ಮಾತನ್ನು ಹೇಳ್ತಾರೆ ಕ್ಯೂಬಾದ ಮಹಾನ್ ಕ್ರಾಂತಿಕಾರಿ ಚೆಗವೇರವರು. ಏನಂತ ಹೇಳ್ತಾರೆ ಅಂದ್ರೆ, ದೇಶದ ಯಾವುದೇ ಮೂಲೆಯಲ್ಲಾಗಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ರೆ ನೀ ನನ್ನ ಸಂಗಾತಿ ಅಂತಕ್ಕಂಥ ಮಾತನ್ನ ಕ್ಯೂಬಾದ ಕ್ರಾಂತಿಕಾರಿ ಇವತ್ತು ಚೆಗವೇರವರು ಆ ಮಾತನ್ನ ಹೇಳ್ತಾರೆ. ನಿಜವಾಗಿಯೂ ನಾವು ಇವತ್ತು ಬಂದು ನುಡಿನಮನ ಸಲ್ಲಿಸಿ, ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ಇಲ್ಲಿ ಕೈ ತೊಳ್ಕೊಳೋದಲ್ಲ. ಇವತ್ತೊಂದು ಕಡೆ ಸಮುದಾಯ, ಒಂದು ಕಡೆ ನಾಗರಿಕ ಸಮಾಜ, ಇನ್ನೊಂದು ಕಡೆ ಈ ದೇಶದ ಈ ಗೆಳೆಯರ ಬಳಗ, ಇಲ್ಲಿರ್ತಕ್ಕಂಥ ಗಂಗಾವತಿಯ ಗೆಳೆಯರ ಬಳಗ ದೊಡ್ಡ ಮಟ್ಟದಲ್ಲಿ ಒತ್ತಾಯವನ್ನು ಮಾಡ್ತಾ ಇದೀವಿ. ಆ ಮನುಷ್ಯನಿಗೆ, ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಎಸ್ರಿ, ಇವತ್ತು ಒಂದು, ನಾಳೆ ಇನ್ನೊಂದು ಆಗ್ತಾ ಇದೆ. ಇವತ್ತು ನಿಜವಾಗಿಯೂ ನಾವು ನೋಡ್ತಾ ಇದೀವಿ, ಈ ವ್ಯವಸ್ಥೆಯನ್ನ ಬೇರು ಮಟ್ಟದಿಂದ ತೆಗೆದಾಕ್ದಾಗ ಮಾತ್ರ ನಮ್ಮಂತ ನಿಮ್ಮಂತ ಇಂಥ ಒಬ್ಬ ಬಡ ಕುಟುಂಬದ ನೌಕರಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ವ್ಯಕ್ತಿಗಳು. ಹಾಗಾಗಿ ಬಂಧುಗಳೇ, ನಿಜವಾಗಿಯೂ ನಾನು ತುಂಬಾ ಕಿರಿಯವನು. ಆ ವ್ಯಕ್ತಿ ನನಗೆ ಚಿರಪರಿಚಿತಿ ಅಲ್ಲ. ಆ ವ್ಯಕ್ತಿ ಪರಶುರಾಮ್ ಅವರು ಇಲ್ಲಿರ್ತಕ್ಕಂಥ ಅನೇಕ ಅಣ್ಣಂದಿರಿದ್ದಾರೆ, ಕುಮಾರಣ್ಣ ಆಗಿರ್ಲಿ ಅಥವಾ ರಮೇಶ್ ಅಣ್ಣ ಆಗಿರ್ಲಿ, ಅಂಬರೀಶ್ ಅಣ್ಣ ಆಗಿರ್ಲಿ, ಇವರೆಲ್ಲ ಮಾತಾಡಿದ್ರು. ಇವತ್ತು ನಿಜವಾಗಿಯೂ ನಾವು SFI ಕಟ್ಟುವಾಗ
ಮುಖಂಡರುಗಳು ಸೇರ್ಕೊಂಡು ನಾವು ಈ ರಾಜ್ಯದಲ್ಲಿ ನಾವೇನಂತ ತೋರಿಸ್ಕೊಳ್ಳೋದಕ್ಕೊಂದು ಅವಕಾಶ, ನಾವು ಏನ್ ಮಾಡ್ಲಿಕ್ಕೂ ಏಸಲ್ಲ ಅನ್ನೋ ಒಂದು ಮಾತನ್ನ, ಈ ಕಿವಿ ಮಾತನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಏನೇ ಇನ್ವೆಸ್ಟಿಗೇಷನ್ ಯಾರೇ ಇರ್ಲಿ, MP ಇರ್ಲಿ, MLA ಇರ್ಲಿ, ಯಾರೇ ಇರ್ಲಿ, ದೊಡ್ಡ ದಕ್ಷ ಯಾರೇ ಆಗಿರ್ಲಿ, ಈ ಒಂದು ಸಮಾಜದಲ್ಲಿ ಎಲ್ಲರೂ ಒಂದೇ. ಹಾಗಾಗಿ ತಪ್ಪು ಮಾಡಿದ್ರೆ ಯಾರೇ ಆಗಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕಾಗೈತೆ. ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗ್ಬೇಕು. ಇವತ್ತ ಆ ಒಂದು ಯಾದಗಿರಿ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಅವರು ಆತನ ಪುತ್ರ ಇವತ್ತು ಅವ್ರು ಮಾಡಿರ್ತಕ್ಕಂಥ ಆರೋಪ ಏನಿದೆ, ಆತ ಮಾಡಿರ್ತಕ್ಕಂಥ ಲಂಚ ತೋರತನ ಏನಾಗಿದೆ, ಇವತ್ತು 30 ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟು ಇವತ್ತು 20 ಲಕ್ಷ ಇಟ್ಕೊಂಡು ಇವತ್ತು ಟೌನ್ ಸ್ಟೇಷನ್ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನೀವು ಮಾಡ್ಬೇಕಂತಂದ್ರೆ 20 ಲಕ್ಷ ರೂಪಾಯಿ ಕೊಡ್ಲೇಬೇಕಂತ ಹೇಳಿ ಇವತ್ತು ಮಾಡಿರ್ತಕ್ಕಂಥ ಆರೋಪ ಇದೆ. ಹಾಗಾಗಿ ಅದರ ಸರಿಯಾದ ರೀತಿಯಲ್ಲಿ ಇವತ್ತು ನೀವು ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗೈತೆ. ಸರ್ಕಾರ CID ತನಿಖೆ ಕೊಟ್ಟಿರತಕ್ಕಂಥದ್ದು ಖುಷಿ ವಿಚಾರ. ಈಗ ಈ CID ತನಿಖೆಯಲ್ಲಿ ನೀವು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿಲ್ಲಪ್ಪ ಅಂದ್ರೆ ಸಿಬಿಐಗೆ ಒಪ್ಪಿಸಬೇಕಾಗ್ತೈತೆ. ಸಿಬಿಐ ತನಿಖೆ ಸರಿಯಾದ ರೀತಿಯಲ್ಲಿ ಆಗ್ಬೇಕು. ಅವರಿಗೆ ಇವತ್ತು ಇಂಥ ಗತಿ ಯಾರಿಗೂ ಇನ್ನು ಮುಂದೆ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ಒಬ್ಬ ಪೊಲೀಸ್ ಇಲಾಖೆ ನಮ್ಗೆ ಯಾರಿಗಾದ್ರೂ ಅನ್ಯಾಯ ಆಗೈತಪ್ಪ ಅಂತಂದ್ರೆ ನಾವು ಫಸ್ಟ್ ಹೋಗೋದು ಪೊಲೀಸ್ ಇಲಾಖೆಗೆ. ಆ ಒಂದು ಪೊಲೀಸ್ ಇಲಾಖೆಗೆ ಇಂಥ ಒಂದು ಅನ್ಯಾಯ ಆಗೈತಪ್ಪ ಅಂತಂದ್ರೆ ಮತ್ ನಾವ್ ಯಾರಿಗೆ ನ್ಯಾಯ ಕೇಳಕ್ ಹೋಗ್ಬೇಕಾಗೈತೆ? ಜನಸಾಮಾನ್ಯರಿಗೆ ಯಾವುದೇ ರೀತಿಯಾದಂತ ಕಾನೂನು ಮೇಲೆ ಇರ್ತಕ್ಕಂತ ಒಂದು ನಂಬಿಕೆ ಕಳ್ಕೊಂಡು ಕಳ್ಕೋಬೇಕಾಗ್ತೈತೆ. ಹಾಗಾಗಿ ಈ ಒಂದು ನ್ಯಾಯ ಈ ರಾಜ್ಯದ, ಈ ರಾಷ್ಟ್ರದ ಸಂವಿಧಾನದ ನ್ಯಾಯ ಆಗಿರ್ಬೇಕಂತ ಹೇಳಿ ನಾ ಈ ಒಂದು ರಾಜಕಾರಣಿಗಳಲ್ಲಿ ಕೇಳ್ಕೊತಿದ್ದೇನೆ.
ನೋವುಗಳನ್ನು ಅನುಭವಿಸ್ತಕ್ಕಂಥ SC ST ಒಂದು ನೌಕರ ವರ್ಗದವರಿಗೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಭದ್ರತೆಯನ್ನ ಒದಗಿಸಬೇಕು. ಇದು ಸಂಪೂರ್ಣವಾದಂತಹ ಪಾರದರ್ಶಕವಾಗಿರ್ತಕ್ಕಂಥ ತನಿಖೆಯನ್ನ ಮಾಡಿ ಈ ಇಡೀ ರಾಜ್ಯದಲ್ಲಿ ಇನ್ನು ಮುಂದೆ ಇಂಥ ವ್ಯವಸ್ಥೆ ಆಗದ ರೀತಿಯಲ್ಲಿ ಒಳಗಡೆ ಎಲ್ಲ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುವಂತ SC ST ಅಧಿಕಾರಿಗಳು ಬಹಳ ತೊಂದರೆಯಲ್ಲಿದ್ದಾರೆ. ಅವರು ಹೊರಗಡೆ ಹೇಳ್ಕೊಳಕ್ ಆಗ್ತಾನೇ ಇಲ್ಲ. ಅಂತ ಒಂದು ಇಲಾಖೆಗಳಿಗೆ, ಎಲ್ಲ ಇಲಾಖೆಗಳಿಗೆ ಒಂದು SC STಗಳಿಗೆ ಸೂಕ್ತವಾದಂತ ಒಂದು ಭದ್ರತೆಯನ್ನು ಒದಗಿಸಿ ಒಂದು ಸಂಪೂರ್ಣವಾದಂತ ತನಿಖೆಯನ್ನು ಮಾಡಿ ಈ ಒಂದು ನ್ಯಾಯಾಂಗಕ್ಕೆ ಒಂದು ನೀವು ನ್ಯಾಯ ಒದಗಿಸಿಕೊಡ್ಬೇಕು. ಪರಶುರಾಮ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಎಲ್ಲರಿಗೆ ಒಂದು ಆ ದೇವರು ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕರುಣಿಸಲಿ. ಆ ಕುಟುಂಬಕ್ಕೆ ಒಂದು ಸೂಕ್ತವಾದಂತ ನೌಕರಿಯನ್ನು ಲಭಿಸಿ ಅವರ ಆಶಯಗಳನ್ನು ಈಡೇರಿಸುವಂತ ಕೆಲಸ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡುತ್ತಾ.
ಜೊತೆಗೆ ಇದ್ದಂಥವರು. ಮತ್ತು 4 ವರ್ಷ ನಮ್ಗೆ ಜೂನಿಯರ್ಸ್. ಅದರ ಜೊತೆಗೆ ಅವ್ರ ಅಣ್ಣ ಹನುಮಂತ ಕೂಡ BCM ಹಾಸ್ಟೆಲಲ್ಲಿದ್ದರು. ನಾವು SC/ST ಹಾಸ್ಟೆಲ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ JSS ಸ್ಕೂಲಲ್ಲಿ ನಾನು ಶಿಕ್ಷಕನಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅಲ್ಲೇ ಪರಶುರಾಮ PUC first ಇಯರ್ಗೆ ಅಡ್ಮಿಷನ್ ಮಾಡಿಸಿದ್ರು. ಅವ್ರ ಅಣ್ಣರು ನನಗೆ ಹೇಳಿದರು, ಇಲ್ಲ ನಮ್ಮ ಪರಶುರಾಮ ಆ JSS ಕಾಲೇಜಲ್ಲಿ ಓದ್ತಾ ಇದ್ದಾನ, ನೀನು ಅವ್ರ ಮೇಲೆ ನಿಗಾ ಇರಬೇಕು, ಓದ್ತಾನೆ ಇಲ್ಲ ಅನ್ನೋ ಅದನ್ನು ನೋಡ್ಕೋಬೇಕು ಅಂತ ಅವತ್ತು ಹೇಳಿದರು. ಅದರಂತೆ ನಾನು ಕೂಡ ಚೆನ್ನಾಗಿ ಓದು ಅಂತೇಳಿ ಅವಾಗವಾಗ ಮಾರ್ಗದರ್ಶನ ಮಾಡ್ತಾ ಇದ್ದೆ. ಬಟ್ ಒಳ್ಳೆ ಪರಶುರಾಮ ಅಂತಂದರೆ ಒಳ್ಳೆ ಹುಡುಗ. ನನಗೇನು ಅನ್ಸುತ್ತೆ ಅಂತಂದರೆ ಈಗಿರುವಂಥ ವ್ಯವಸ್ಥೆ ಏನಿದೆ ಅಂತಂದರೆ ಭ್ರಷ್ಟಾಚಾರ ಮಾಡುವಂಥ ಅಧಿಕಾರಿ ವರ್ಗಗಳು ಹುಡ್ಕೊಳ್ತಾರೆ. ಆದರೆ ಇಂಥ ಭ್ರಷ್ಟಾಚಾರ ರಹಿತ ಆಡಳಿತ ನಡೆಸುವಂಥವ್ರು ಈ ರೀತಿಯ ಸಾವುಗಳು ಬರ್ತಾವ ಅನ್ನುವಂಥದ್ದು ನನ್ನ ಭಾವನೆ. ಹಾಗಾಗಿ ಪರಶುರಾಮ ಸಾವಿನ ಬಗ್ಗೆ ನಮಗೆಲ್ಲರೂ ಅದು ಒಂದು ಧಿಕ್ಕಾರ ಇರಲಿ ಅಂತೇಳಿ ನಾನು ಬಯಸ್ತೀನಿ. ಅದರ ಜೊತೆಗೆ ಕುಟುಂಬ ವರ್ಗದವರಿಗೆ ಒಂದಿಷ್ಟು ಸರ್ಕಾರದಿಂದ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸ್ತಾರೆ. ಅದ್ರ ಜೊತೆಗೆ ಪರಶುರಾಮ್ ಅವರ ಸಾವಿಗೆ ಒಂದು ಏನಾದ್ರೂ ಅದ್ರ ವರ್ಗಾವಣೆ ದಂಧೆ ಏನಿದೆಯಲ್ಲ ಅದು ನಿಲ್ಬೇಕು. ಯಾವ ರೀತಿ ನಿಲ್ಬೇಕಂತಂದ್ರೆ, ಈಗ ಬೇರೆ ಬೇರೆ ಈಗ ಶಿಕ್ಷಕರ ವರ್ಗಾವಣೆ ಇದೆ, ಬೇರೆ ಬೇರೆ ರೀತಿಯ ವರ್ಗಾವಣೆ ಏನಿದೆ ಅಂತಂದ್ರೆ ಕೌನ್ಸಿಲಿಂಗ್ ಮಾಡ್ತಾರೆ. ಅದ್ರಂಗೆ ಪೊಲೀಸ್ ವ್ಯವಸ್ಥೆಯಲ್ಲಿ ಕೂಡ ಕೌನ್ಸಿಲಿಂಗ್ ಬರಬೇಕು. ಒಬ್ಬ ಅಧಿಕಾರಿ ಒಂದ್ ಹತ್ರ ಹೋಗಿದ್ದಾರೆ ಅಂತಂದ್ರೆ 2 ವರ್ಷನೋ 3 ವರ್ಷ ಫಿಕ್ಸ್ ಮಾಡಿ ತದನಂತರದಲ್ಲಿ ಕೌನ್ಸಿಲಿಂಗ್ ಮಾಡಿ ರಾಜ್ಯ ಮಟ್ಟದಲ್ಲಿ ಯಾವ ಸ್ಟೇಷನ್ಗೆ ಹೋಗೋದಕ್ಕೆ ಸರ್ವ ಸ್ವತಂತ್ರ ಅವಕಾಶ ಕೊಟ್ರೆ ಈ ರೀತಿ ಸಾವುಗಳಾಗಲ್ಲ ಅಂತ ನನ್ನ ಅಭಿಪ್ರಾಯ.
ಪಡೆದಿರುತ್ತಾರೆ. ಈ MA ಇನ್ ಇಂಗ್ಲಿಷ್ನಲ್ಲಿ ಓದುತ್ತಿರುವಾಗಲೇ ಅವರು KS 2 ಸಾರಿ ಎಕ್ಸಾಮ್ ಅನ್ನು ಅಟೆಂಪ್ಟ್ ಮಾಡ್ತಾರೆ. ಅದರಲ್ಲಿ ಕೂಡ ಅವರು ಪ್ರಿಲಿಮ್ಸ್ ಪಾಸ್ ಆಗ್ತಾ ಇದ್ದಾರೆ. ಆ ನಂತರ ಅವರು ಬಳ್ಳಾರಿಯಲ್ಲಿ ಮಹಾನಗರ ಪಾಲಿಕೆಯಲ್ಲಿ FDC ಆಗಿ ನೇಮಕವಾಗ್ತಾರೆ. ಅಲ್ಲಿ ಕೂಡ 2 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುತ್ತಾರೆ. ನಂತರದ PSI ಹುದ್ದೆಗೆ ನೇಮಕವಾಗಿ 5ರಿಂದ 6 ವರ್ಷಗಳ ಕಾಲ ಸೇವೆಯನ್ನು ಸುದೀರ್ಘವಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾರೆ. ಅದರ ಜೊತೆಗೆ ಸಾಮಾಜಿಕ ಕಾರ್ಯ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸ್ತಾರೆ. ಈ PSI ಹುದ್ದೆಯ ಜೊತೆಗೆ 6 ಸರ್ಕಾರಿ ಹುದ್ದೆಗಳನ್ನು ಕೂಡ ಇವರು ನೇಮಕವಾಗ್ತಾರೆ. ಆದರೆ PSI ಹುದ್ದೆಯನ್ನು ಮಾತ್ರ ಅವರು ಆಯ್ಕೆ ಮಾಡಿಕೊಂಡು ಪ್ರಾಮಾಣಿಕತೆ, ದಕ್ಷತೆಯಿಂದ ತಮ್ಮ ಕಾರ್ಯವನ್ನು, ಸೇವೆಯನ್ನು ಸಲ್ಲಿಸಿರುತ್ತಾರೆ.
ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಲ್ಲಿ ತಮ್ಮ ಪ್ರಾಮಾಣಿಕತೆಯನ್ನು ಮೆರೆದಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯ ಸಹೋದರ ಪರಶುರಾಮನವರಿಗೆ ಇವತ್ತು ಆ ಸೇವೆಯನ್ನ ಇನ್ನಷ್ಟು ಕಾಲ ಈ ಕರ್ನಾಟಕ ಜನತೆಗೆ ಸಿಗಲಿಲ್ಲ ಅಂತಕ್ಕಂಥದ್ದು ಒಂದು ನೋವಿನ ಸಂಗತಿ. ಅದೇ ರೀತಿಯಾಗಿ ಇವತ್ತು ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮೆಲ್ಲ ಹಾಸ್ಟೆಲ್ನಲ್ಲಿ ನಾವೆಲ್ಲ ಸಹೋದರರ ರೀತಿಯಲ್ಲಿ ಒಂದೇ ತಟ್ಟೆಯಲ್ಲಿ ನಾವೆಲ್ಲ ಊಟವನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಆ ಪರಶುರಾಮನಿರ್ತಕ್ಕಂಥ ಒಂದು ಕ್ರಿಯಾಶೀಲತೆ ಮತ್ತು ಆತನಲ್ಲಿರ್ತಕ್ಕಂಥ ಪ್ರಾಮಾಣಿಕತೆ ಮತ್ತು ಆತನಲ್ಲಿರ್ತಕ್ಕಂಥ ಬುದ್ಧಿವಂತಿಕೆ ಈ ಬಡತನದಲ್ಲಿ ಒಬ್ಬ ವ್ಯಕ್ತಿಗೆ, ಈ ಬಡತನದಲ್ಲಿ ಬೆಳೆದಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಈ ರೀತಿಯಾಗಿರ್ತಕ್ಕಂಥ ಬುದ್ಧಿವಂತಿಕೆ, ಕ್ರಿಯಾಶೀಲತೆ ಇರುತ್ತೆ ಅಂತಕ್ಕಂಥದ್ದು ನಾವು JC ಪರಶುರಾಮರವರಿಂದ ನೋಡಿ ತಿಳ್ಕೊಳ್ಬೇಕಾಗುತ್ತೆ.
ಈ ನಮ್ಮ ರಾಜ್ಯದಲ್ಲಿ ಅನೇಕ ವಿದ್ಯಾರ್ಥಿಗಳು ಪದವಿ ಮುಗಿಸಿ ಸ್ನಾತಕೋತ್ತರ ಪದವಿ ಮುಗಿಸಿ ಈ ತರ ಬಡತನದಿಂದ ಅನೇಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಿಂದುಳಿದ ವರ್ಗ ಸಮುದಾಯದ ಅಲ್ಪಸಂಖ್ಯಾತರ ಅನೇಕ ವಿದ್ಯಾರ್ಥಿ ಸಮುದಾಯ ಇವತ್ತು ಉನ್ನತ ಕನಸು ಕಾಣ್ತಾ ಇದ್ದಾರೆ. ಆ ಉನ್ನತ ಕನಸು ಕಾಣ್ತಕ್ಕಂಥ ಇಂಥ ಪ್ರತಿಭೆಗೆ ಈ ಭ್ರಷ್ಟಾಚಾರ ಅನ್ನೋ ವ್ಯವಸ್ಥೆ ಮರಣ ಶಾಸನವಾಗಿ ರೂಪುಗೊಳ್ತದೆ ಅಂತ ಹೇಳ್ತಪ್ಪ ಅಂದ್ರೆ ತುಂಬಾ ಆತಂಕ ಆಗ್ತದೆ. ಇವತ್ತು ಚಿಕ್ಕ ವಯಸ್ಸಿನಲ್ಲಿ 1 ವರ್ಷದ ಮಗು ಇದೆ, ಇನ್ನ ಅವರ ಪತ್ನಿ ಗರ್ಭಿಣಿಯಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರ ತಂದೆ, ತಾಯಿ, ಅಣ್ಣ, ತಮ್ಮ, ಇಡೀ ಈ ಲೋಕವನ್ನು ತ್ಯಜಿಸ್ತಕ್ಕಂಥ ಸಮಯನ ಅಲ್ಲ. ಇಂಥ ಸಂದರ್ಭದಲ್ಲಿ ಏನ ಮಾತಾಡ್ಬೇಕಂತ ತೋರಿಸ್ತಾ ಇಲ್ಲ. ಇವತ್ತು ಸರ್ಕಾರಕ್ಕೆ ಒಬ್ಬ ಯುವಕನಾಗಿ, ಒಬ್ಬ ಆತ್ಮೀಯ ಸೋದರನಾಗಿ, ಒಂದು ವಿದ್ಯಾರ್ಥಿ ಸಂಘಟನೆಯ ನಾಯಕನಾಗಿ ನಾನು ಆಗ್ರಹ ಮಾಡಿದೆ ಅಂತಪ್ಪ ಅಂದ್ರೆ, ಇಂಥ ಜೀವಗಳು ಭ್ರಷ್ಟಾಚಾರಕ್ಕೆ ಬಲಿಯಾಗೋದು ನಿಲ್ಬೇಕಾಗಿದೆ. ನನ್ನ ಕಳಕಳಿ ಮನವಿ ಏನಂತಪ್ಪ ಅಂದ್ರೆ, ಈ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ನಿಲ್ಬೇಕಂತಪ್ಪ ಅಂದ್ರೆ ಈಗೇನು CID ತನಿಖೆ ಆಗ್ತಾ ಇದೆ, ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು. ಸಾಧ್ಯ ಆದ್ರೆ ಬಡವರ ಬಂಧು, ದಲಿತರ ನಾಯಕ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗಾಗಿ ನಾನು ಇದ್ದೀನಿ ಅಂತ ಹೇಳ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, ಗೃಹ ಸಚಿವರಲ್ಲಿ ನಾನು ಮನವಿ ಮಾಡಿಕೊಳ್ಳೋದು ಏನಂತಪ್ಪ ಅಂದ್ರೆ, ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕಾಗಿದೆ. ಇಂಥ ಸಾವು ಕೊನೆ ಆಗ್ಬೇಕು. ಈ ಸಂದರ್ಭದಲ್ಲಿ ಹಲವಾರು ಅವರ ಸ್ನೇಹಿತರ ಭಾಗ ಅವರನ್ನು ಕಳ್ಕೊಂಡಿದ್ದಾರೆ. ಅವ್ರ ಕುಟುಂಬಕ್ಕೆ ದುಃಖವನ್ನು ಮರಿತಕ್ಕಂಥ ಪರಿಸ್ಥಿತಿ ಕೂಡ ಯಾರಿಂದ ಆಗೋದಿಲ್ಲ. ಯಾಕಂದ್ರೆ ಎದೆ ಎತ್ತರಕ್ಕೆ ಬೆಳೆದಂತ ಮಗ ಒಂದು ಹುದ್ದೆಯಲ್ಲಿ ಇಟ್ಟುಕೊಂಡು ಇನ್ನು ಹಲವಾರು ಕನಸಿತ್ತು. ಅವರು ಒಂದು ಕೊನೆಯ ವಿಡಿಯೋವನ್ನು ನೋಡಿದ್ದೇನೆ. ನನಗೂ ಒಂದು ರಿಟೈರ್ಮೆಂಟ್ ಆಗ್ತಕ್ಕಂಥ ಸಂದರ್ಭ ಬಂತು, ಅದು 2050 ಮೇ 31 ಅಂತ ಹೇಳಿದ್ದು. ಅವ್ರ ಮಾತು ಇವತ್ತು ನನ್ನ ಕಿವಿಯಲ್ಲಿ ಮತ್ತೆ ಮತ್ತೆ ನೆನಪಾಗ್ತಿದೆ. ಅಂತ ಕನಸು ಕಂಡಂತ ಒಬ್ಬ ಯುವ ನಾಯಕ, PSI, ದಕ್ಷ ಅಧಿಕಾರಿ, ಪ್ರಾಮಾಣಿಕ ವ್ಯಕ್ತಿ, ಪ್ರಾಮಾಣಿಕದಿಂದ ಇರ್ತಕ್ಕಂಥ ವ್ಯಕ್ತಿ ಎಲ್ಲಿದ್ದ ಸ್ವಾಮಿ ದುಡ್ಡು ಕೊಡೋಕ್ಕಾಗುತ್ತೆ? ಇಂಥ.